ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವೀರಪ್ರಸಾದ್. ಇವತ್ತಿನ ಒಂದು STOCK UPDATE ಮಾಡುವಂಥ ಸಮಯ ಇದು. ಸೊ ತುಂಬ ದಿನ ಆದಮೇಲೆ ಸ್ಟಾಕ್ ಅಪ್ಡೇಟ್ನ ನಾನು ಮಾಡ್ತಾ ಇದ್ದೀನಿ. ಆ್ಯಂಡ್ ಆ ಸ್ಟಾಕ್ ಅಪ್ಡೇಟ್ ದಿನ ತುಂಬ ಕ್ವಾಲಿಟಿ ಇರುವಂಥ ಬರ್ಡ್ಸ್ ನಮ್ಮಲ್ಲಿ ಇದೆ ಅಂತಲೇ ಹೇಳ್ಬೋದು ಈ ಸ್ಟಾಕ್ ಅಪ್ಡೇಟಲ್ಲಿ. ಆ್ಯಂಡ್ ಪ್ರತಿಯೊಂದು ಸ್ಟಾಕ್ ಅಪ್ಡೇಟಲ್ಲೂ ಅಷ್ಟೇ, ನಾವು ಯಾವಾಗಲೂ ಅಷ್ಟೇ ತುಂಬ ಕ್ವಾಲಿಟಿಗೆ ಪ್ರಾಮುಖ್ಯತೆ ಕೊಡ್ತೀವಿ. ಬನ್ನಿ, ಒಂದೊಂದೇ ಬರ್ಡ್ಸ್ನ ನಿಮ್ಗೆ ತೋರಿಸ್ತೀನಿ ಆ್ಯಂಡ್ ಪ್ರತಿಯೊಂದ್ರ ಬಗ್ಗೆನೂ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಇನ್ಕ್ಲೂಡಿಂಗ್ ಪ್ರೈಸ್ ಜೊತೆ. ವೈಲ್ಡ್ ಬರ್ಡ್ ಸೆಕ್ಷನಿಂದ ಬರೋಣ. ಮೊದಲಿಗೆ ನೋಡ್ತಾ ಇರ್ಬೋದು ನೀವು ಫಿಂಚಸ್ಸು. ಸೊ ಫಿಂಚಸಲ್ಲಿ ಆಲ್ಬಿನೋ ಫಿಂಚಸ್ ಇದೆ, ಆಮೇಲೆ ಜೀಬ್ರಾ ಫಿಂಚಸ್ ಇದೆ. ಎರಡೂ ಕೂಡ ನಮ್ಮಲ್ಲಿ ಅವೈಲಬಲ್ ಇದೆ. ಪೇರ್ ಬಂದು 600 ರೂಪಾಯಿ ಆಗುತ್ತೆ, 600 ರುಪೀಸ್ ಪೇರ್ ಆಗುತ್ತೆ. ಎಲ್ಲಿಗೆ ಬೇಕಾದರೂ ನಾವು ಟ್ರಾನ್ಸ್ಪೋರ್ಟ್ ಮಾಡಿಕೊಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ನಮ್ಮಲ್ಲೇ ಬಂದು ತೊಗೊಳ್ಳೋದಿದ್ರೆ ತುಂಬಾ ಒಳ್ಳೆಯದು. ಸೊ ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಾ African love birds. African love ಬರ್ಡ್ಸಲ್ಲಿ ನಮ್ಮಲ್ಲಿ ಕಲರ್ಸ್ ಮೇಲೆ, ಇನ್ನೂ ವೆರೈಟೀಸ್ ಮೇಲೆ ಆ ಥರ ಎಲ್ಲ ಪ್ರೈಸ್ ಡಿಪೆಂಡ್ ಆಗಲ್ಲ. ಎಲ್ಲದಕ್ಕೂ ಒಂದೇ ಪ್ರೈಸು, 2000 rupees pair, 2000 rupees pair. So next ನೀವು ನೋಡ್ತಾ ಇದ್ದೀರಾ ಬಜ್ಜೀಸ್ ಅಂತ ಕರಿತೀವಿ, ಇಲ್ಲ ಲವ್ ಬರ್ಡ್ಸ್ ಅಂತ ಕರಿತೀವಿ. ಸೊ ನಮ್ಮಲ್ಲಿ ಎಲ್ಲ ಕಲರ್ಸು ಅವೈಲೇಬಲ್ ಇದೆ. ಆ್ಯಂಡ್ ತುಂಬ ಕಲರ್ಫುಲ್ ಆಗಿರುವಂಥ ಬರ್ಡ್ಸು. ಮನೆಯಲ್ಲಿ ಸ್ಟಾರ್ಟಿಂಗಲ್ಲಿ ಯಾರಾದರೂ ಬರ್ಡ್ನ ತೊಗೋಬೇಕು ಒಂದು ಲೋ ಬಜೆಟಲ್ಲಿ ಅಂತ ಇದ್ದರೆ ಈ ಬರ್ಡ್ ಬಂದು ಒಂದು ಉತ್ತಮವಾದ ಆಯ್ಕೆ ಆಗುತ್ತೆ, ಸರಿನಾ? ಸೊ ಈ ಬಜ್ಜೀಸ್ನ ಪ್ರೈಸ್ ಬಂದು ನಿಮಗೆ 600 ರುಪೀಸ್ ಪೇರ್ ಆಗುತ್ತೆ, 600 ರೂಪಾಯಿ ಪೇರ್ ಆಗುತ್ತೆ. ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಾ hand feeding chicks. Hand feeding ಚಿಕ್ಸಲ್ಲಿ blue pineapple ಇದೆ, ನೋಡ್ತಾ ಇರ್ಬೋದು. ತುಂಬ ರೇರ್ ಕಲರ್ ಅಂತ ಹೇಳ್ಬೋದು ಅದು blue pineapple. And blue yellow side ಇದೆ, ನೋಡ್ತಾ ಇರ್ಬೋದು. ತುಂಬ ಕ್ಯೂಟ್ ಆಗಿರೋ ಬರ್ಡು, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆ್ಯಂಡ್ ಇಲ್ಲೂ ಕೂಡ ಒಂದು ಬ್ಲೂ ಯೆಲ್ಲೋ ಸೈಡ್ ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ಆಮೇಲೆ ಪೈನಾಪಲ್ ಕನ್ಯೂರ್ ಇದೆ. ಪೈನಾಪಲ್ ಕನ್ಯೂರು ನೋಡ್ತಾ ಇರ್ಬೋದು. ಹೈಪರ್ ರೆಡ್ ಫ್ಯಾಕ್ಟ್ರಿ ಚಿಕ್ಸ್ ಇದೆ ನಮ್ಮಲ್ಲಿ ಪೈನಾಪಲ್ ಕನ್ಯೂರಲ್ಲಿ. ಸೊ ತೋರಿಸ್ಕೊಡ್ತೀನಿ ರೆಡ್ ಫ್ಯಾಕ್ಟ್ರಿ ಹೇಗಿದೆ ಅಂತೇಳಿ. ಸೊ ನೋಡಿ, ಹೈಪರ್ ರೆಡ್ ಫ್ಯಾಕ್ಟ್ರಿ ಚಿಕ್ಸ್ ಇದೆ. ಸೊ ಇದು ಎಲ್ಲನೂ ನೀವು ಯಾವುದೇ ಒಂದು ಇದರಲ್ಲಿ ನೀವು ಪಿಕ್ ಮಾಡಿದ್ರು ಕೂಡ 3000 ರುಪೀಸ್ ಆಗುತ್ತೆ, 3000 ರೂಪಾಯಿ ಆಗುತ್ತೆ ಒಂದಕ್ಕೆ. ಯಾಕಂದರೆ ಇದು ಆಲ್ರೆಡಿ ವೇನ್ ಆಗಿರೋ ಚಿಕ್ಕು, ಅಂದರೆ ಆಲ್ರೆಡಿ ಚೆನ್ನಾಗಿ ಬೆಳವಣಿಗೆ ಆಗಿರೋ ಚಿಕ್ಕು. ಸೊ ಹಾಗಾಗಿ ನಿಮಗೆ 3000 ರೂಪಾಯಿ ಒಂದು ಮರಿಗೆ ಆಗುತ್ತೆ. ಬ್ಲೂ ಗ್ರೀನ್ ಚಿಕ್ ಅಂತ ಕರಿತೀವಿ ಇದನ್ನು. ಕ್ವಾಲಿಟಿ ಅಂತ ಎಕ್ಸಲೆಂಟ್ ಆಗಿದೆ, 100% ಟೇಮ್ ಬರ್ಡ್ ಇದು. ಸೊ ಬೇಕಿದ್ದಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ತೊಗೋಬೋದು. ಈ ಒಂದು ಬರ್ಡ್ಗೆ ನಿಮಗೆ 4000 ರುಪೀಸ್ ಆಗುತ್ತೆ, 4000 ರೂಪಾಯಿ ಆಗುತ್ತೆ. ಪ್ರೈಸಸ್ ಎಲ್ಲನೂ ಕ್ವಾಲಿಟಿ ವೈಸ್ ಇರುತ್ತೆ. ನೋಡ್ತಾ ಇರ್ಬೋದು, ಹೆವಿ ಕ್ವಾಲಿಟಿ ಬರ್ಡು, ತುಂಬ ಚೆನ್ನಾಗಿದೆ, 100% ಟೇಮ್ ಬರ್ಡ್. ಸೊ ಅದೇ ಥರ ನೆಕ್ಸ್ಟ್ ನೀವು ನೋಡ್ಬೋದು ಪೈನಾಪಲ್ ಕನ್ಯೂರಲ್ಲಿ ಒಂದು ಒಳ್ಳೆಯ ಕಲರೇಷನ್ ಇರೋ ಬರ್ಡು, ತುಂಬ ಚೆನ್ನಾಗಿದೆ. ಸೊ ನಿಮಗೆ 4000 ರೂಪಾಯಿ ಆಗುತ್ತೆ, 100% ಟೇಮ್ ಬರ್ಡ್ ಇದು, ತುಂಬ ಚೆನ್ನಾಗಿದೆ ಬರ್ಡು. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ ನಮ್ಮಲ್ಲಿ ಯಾವಾಗಲೂ ಅವೈಲೇಬಲ್ ಇರುವಂಥ ಬರ್ಡ್ಸ್ ಇದು ಸನ್ಕಾನ್ಯೂಸು. ಸನ್ಕಾನ್ಯೂಸ್ ಬಂದು ನಾವೇ ಸ್ವಲ್ಪ ಫೇಮಸ್ ಅಂತ ಹೇಳ್ಬೋದು ಸನ್ಕಾನ್ಯೂಸಲ್ಲಿ. ಆ್ಯಂಡ್ ಎಲ್ಲನೂ ಅಷ್ಟೇ ಎಲ್ಲೋ ಡಾಮಿನೆಂಟ್ ಚಿಕ್ಸು. ಕೆಲವೊಂದು ಸಪೋರ್ಟ್ ಫೀಡಿಂಗ್ ಇದೆ, ಕೆಲವೊಂದು ಸೆಲ್ಫ್ ಫೀಡಿಂಗ್ ಇದೆ. ಸೊ ಸೆಲ್ಫ್ ಫೀಡಿಂಗ್ ಸ್ಟೇಜಲ್ಲಿ ನಾವು ಈ ಒಂದು ಸನ್ಕಾನ್ಯೂಸ್ನ ನಾವು 9000 ರುಪೀಸ್ ಈಚಾಗಿ ಕೊಡ್ತಾ ಇದ್ದೀವಿ, 9000 ರೂಪಾಯಿ ಈಚಾಗಿ ಕೊಡ್ತಾ ಇದ್ದೀವಿ. ಇದರೆಲ್ಲ ಕೆಲವೊಂದು ಪೈ ಲೈನೇಜಸ್ ಅಂತ ಬರುತ್ತೆ, ಅದೆಲ್ಲ ನಿಮಗೆ ಒಂದು 12,000 ರೂಪಾಯಿ ಆಗುತ್ತೆ. ಬಟ್ ನಿಮಗೆ ಎಲ್ಲೋ ಡಾಮಿನೆಂಟ್ ಸನ್ಕಾನ್ಯೂಸ್ ಬಂದು ನಿಮಗೆ 9000 ರುಪೀಸ್ಗೆ ಕೊಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಕ್ವಾಲಿಟಿ ಅಂತೂ ಎಕ್ಸಲೆಂಟ್ ಆಗಿದೆ, ಸಖತ್ತಾಗಿದೆ ಕ್ವಾಲಿಟಿ. ಈ 2.5 ತಿಂಗಳು ಮರಿಗಳೆಲ್ಲನೇ ಇಷ್ಟು ಕ್ವಾಲಿಟಿ ಇರೋ ಚಿಕ್ಸು ನಮ್ಮಲ್ಲೇ ಮಾತ್ರ ನಿಮಗೆ ನೋಡೋದಕ್ಕೆ ಸಿಗೋದು.
ಆ್ಯಂಡ್ ಒಳ್ಳೆ ಸೈಜು, ತುಂಬ ಹೆಲ್ತಿಯಾಗಿದೆ ಬರ್ಡ್ಸು. ನಮ್ಮಲ್ಲಿ ಯಾವಾಗಲೂ ಅಷ್ಟೇನೆ ಪ್ರೈಸ್ ಅಂತ ಒಂದಾದರೆ ಕ್ವಾಲಿಟಿ ಅನ್ನೋದಕ್ಕೆ ನಾವು ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀವಿ ಆ್ಯಂಡ್ ಹೆಲ್ತ್ ಅನ್ನೋದಕ್ಕೆ ಇನ್ನೂ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀವಿ. ಸೊ ಈಗ ನೀವು ನೋಡ್ತಾ ಇರ್ಬೋದು ಅದು actual game changer African grey. So 100% tamed bird ಇದು, ತುಂಬ ಚೆನ್ನಾಗಿದೆ. ಒಂದು 2.5 ಮಂತ್ಸ್ ಅಷ್ಟೇ ಇವಾಗ. ಸೊ ಸೈಜ್ ಎಲ್ಲ ನೋಡ್ಬೋದು, 2.5 ತಿಂಗಳಿಗೆ ಈ ಸೈಜ್ ಎಲ್ಲ ಕ್ವಾಲಿಟಿ ಎಲ್ಲ ಬರೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಎಕ್ಸಲೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ ಬರ್ಡು. ಓಕೆನಾ? ಕಾಂಗೋ ಆಫ್ರಿಕನ್ ಗ್ರೇ ಅಂತ ಕರಿತೀವಿ ನಾವು. ಸೊ ಇದರಲ್ಲಿ ಟಿಮ್ಮಿ ಅಂತಲೂ ಬರುತ್ತೆ, ಅದು ತುಂಬ ಚಿಕ್ಕದಾಗಿ ಬರುತ್ತೆ, ಮರಿಗಳಲ್ಲಿ ಗೊತ್ತಾಗಲ್ಲ ಅಂತ ಹೇಳಿ ತುಂಬ ಯಾಮಾರಿಸ್ತಾರೆ. ಸೊ ಆದಷ್ಟು ಹುಷಾರಾಗಿರಿ, ಆಫ್ರಿಕನ್ ಗ್ರೇ ಅಂದರೆ ಒಂದು ಸ್ಕ್ಯಾಮ್ ಅಂತಲೇ ಲೆಕ್ಕ. ಸೊ ನಮ್ಮಲ್ಲಿ ಆಫ್ರಿಕನ್ ಗ್ರೇ ಇದೆ, ಯಾರಿಗಾದ್ರೂ ಬೇಕಿದ್ದಲ್ಲಿ ನೀವು ಬಂದು ಆಫ್ರಿಕನ್ ಗ್ರೇನ ನೋಡಿ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನಮ್ಮಲ್ಲಿ ನೀವು ತಗೋಬೋದು. ಆ್ಯಂಡ್ ಇದರ ಪ್ರೈಸ್ ಬಂದು ಆಫರ್ ಪ್ರೈಸ್ ಅಂತ ಬಿಡ್ತಾ ಇದ್ದೀವಿ, 58,000 ಆಗುತ್ತೆ. ಸೊ 58,000ಗೆ ನಾವು ಆಫ್ರಿಕನ್ ಗ್ರೇನ ಕೊಡ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, ಎಕ್ಸಲೆಂಟ್ ಕ್ವಾಲಿಟಿ, ಸಖತ್ತಾಗಿದೆ, ತುಂಬ ಪ್ಲೇಫುಲ್ಲು, ಹೆವಿ ಆ್ಯಕ್ಟಿವ್ ಆಗಿದೆ ಬರ್ಡು. ಸೊ ಬೇಕಿದ್ದಲ್ಲಿ ನಮ್ಮನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಎಲ್ಲಿಗೆ ಬೇಕಾದ್ರೂ ನಾವು ಕಳಿಸ್ಕೂಡ ಕೊಡ್ತೀವಿ. ಬಟ್ ಇಲ್ಲಿಗೆ ಬಂದು ತೊಗೊಂಡ್ರೆ ತುಂಬಾ ಒಳ್ಳೆಯದು. Thank you. So ನೋಡಿದ್ರಲ್ಲ ಸ್ನೇಹಿತರೆ ಇವತ್ತಿನ ಒಂದು STOCK UPDATE. So ತುಂಬ ಕಲರ್ಫುಲ್ ಆಗಿರೋ ಬರ್ಡ್ಸ್ ಇದೆ ಆ್ಯಂಡ್ ತುಂಬ ಒಳ್ಳೊಳ್ಳೆ ಪ್ರೈಸಸಲ್ಲಿದೆ. ಪ್ರೈಸಸ್ ಅಂತ ಬಂದಾಗ ನಮ್ದು ಯಾವಾಗಲೂ ಅಷ್ಟೇ ಸ್ಟ್ಯಾಂಡರ್ಡ್ ಪ್ರೈಸಸ್ಸು, ಎಲ್ಲರ ಥರ ನಾವು ಲೋ ಪ್ರೈಸಲ್ಲಾಗಲಿ ಮಾರ್ಕೆಟ್ನ ಹಾಳು ಮಾಡೋದಾಗಲಿ ಆ ಕೆಲಸನ ನಾವು ಮಾಡೋದಿಲ್ಲ. ಸೊ ಪ್ರತಿಯೊಬ್ಬರಿಗೂ ಅಷ್ಟೇನೆ ಒಂದು ಒಳ್ಳೆ ಪ್ರೈಸಲ್ಲಿ ಸಿಗಬೇಕು, ಜೊತೆಯಲ್ಲಿ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಆಗಬೇಕು ಆ್ಯಂಡ್ ಒಂದು ಒಳ್ಳೆ ಕ್ವಾಲಿಟಿ ಇರುವಂಥ ಪಕ್ಷಿಗಳು ಅವ್ರಿಗೆ ಸಿಗಬೇಕು. ಸೊ ಈ ಒಂದು ನಿಟ್ಟಿನಲ್ಲಿ ನಮ್ಮ ಪ್ರೈಸಸ್ ಪ್ರತಿ ಸಲನೂ ನಾವು ವರ್ಕೌಟ್ ಮಾಡೋದು ಅದೇ ರೀತಿನಲ್ಲೇ. ಹಾಗಾಗಿ ಪ್ರೈಸ್ ಎಲ್ಲ the best ಇರುತ್ತೆ. ಆ್ಯಂಡ್ ಕ್ವಾಲಿಟಿ ಅಂತ ಬಂದರೆ ನೀವು ಕೊಡೋ ಪ್ರೈಸ್ಗಿಂತ ಇನ್ನೂ ಒಂದು 100% ಜಾಸ್ತಿ ಇರುತ್ತೆ ಅಂತ ಅಂದ್ಕೊಳ್ಳಿ, ಸರಿನಾ? ಸೊ ತುಂಬ ಧನ್ಯವಾದಗಳು ಎಲ್ಲರಿಗೂ. ಸೊ ನಮ್ಮಲ್ಲಿ ಈ ಬರ್ಡ್ಸ್ ಎಷ್ಟು ದಿನಕ್ಕೆ ಅವೈಲಬಲ್ ಇದೆ ಅಂತ ಹೇಳೋಕ್ಕಾಗೋದಿಲ್ಲ, because of huge demand. So ಬೇಗ ಬೇಗ ಬರ್ಡ್ಸ್ನೆಲ್ಲ ಖಾಲಿ ಆಗುತ್ತೆ. ಸೊ ಹಾಗಾಗಿ ಬೇಗ ನಮ್ಮಲ್ಲಿ ಬುಕ್ ಮಾಡಿಕೊಂಡ್ರೆ ನಿಮಗೆ ಬರ್ಡ್ಸ್ಗಳು ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ. Thank you.